ಎಂತ ಕಷ್ಟಗಳು ಬಂದರೂ ಎದೆ ನುಗ್ಗದೆ ಮುನ್ನುಗ್ಗಿದರೆ ಜೀವನದ ಅಂತಿಮ ಗುರಿ ಮುಟ್ಟಲು ಸಾಧ್ಯ. ನೋಡಿ ರಾಮಣ್ಣವರೇ, ನಿಮ್ಮ ತಮ್ಮ ಲಕ್ಷ್ಮಣ ನನ್ನ ಆತ್ಮೀಯ ಸ್ನೇಹಿತ. ನಿಜವಾದ ಗೆಳೆತನ ಬಹು ನಿಧಾನವಾಗಿ ಬೆಳೆದು ನಿಲ್ಲುವ ಗಿಡವಾಗಿದೆ. ನನ್ನ ಮುಂದೆ ಲಕ್ಷ್ಮಣ ತನ್ನ ಕಷ್ಟದ ಅಳಿಲನ್ನು ಹೇಳಿಕೊಂಡ. ಅದಕ್ಕಾಗಿ ನಾನೊಬ್ಬ ಶ್ರೀಮಂತರ ಸ್ನೇಹಿತನಾಗಿ ಬಡತನದ ಕಷ್ಟವನ್ನು ನಿವಾರಿಸಬೇಕೆಂಬ ಹಂಬಲದಿಂದ ಬೀಗರಾಗಲು ಬಂದಿದ್ದೇವೆ. ನಿಮ್ಮ ಒಪ್ಪಿಗೆನು?
ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡುವಷ್ಟು ಜ್ಞಾನ ನಾನಲ್ಲ. ನಿಮ್ಮ ಪ್ರಶ್ನೆಗೆ ತಕ್ಕ ಉತ್ತರ ನಿಮ್ಮಲ್ಲಿರುವಾಗ ನಾನೇನು ಹೇಳಲಿ? ಒಟ್ಟು ನೀವು ಈ ಬಡತನದ ಮನೆಗೆ ಬಂದಿದ್ದು ನನ್ನ ತಂಗಿಯ ಪುಣ್ಯದ ಬಾಗಿಲೇ ತೆರೆದಂತಾಯಿತು. ನಿಮ್ಮಂತ ಸಹೃದಯ ಕರುಣಾಮೂರ್ತಿಗಳಿರುವುದು ಅಪರೂಪ. ನಿಮ್ಮ ಮನೆಗೆ ನನ್ನ ತಂಗಿಯನ್ನು ಧಾರಾಳವಾಗಿ ದಾರಿ ಎರೆದು ಕೊಡುತ್ತೇನೆ. ಆದರೆ ವರದಕ್ಷಿಣೆ ಎಂಬ ಕೀಟ ಹೆಣ್ಣು ಜಾತಿಯನ್ನು ಕೊರೆಯುತ್ತಿದೆ. ಅದಕ್ಕಾಗಿ ಎಷ್ಟೋ ಕುಟುಂಬಗಳು ಇದರಲ್ಲಿ ಸಿಕ್ಕು ಬೀದಿ ಪಾಲಾಗಿ ಹೋಗಿವೆ. ನಿಮ್ಮಂತ ಶ್ರೀಮಂತರು ಅದನ್ನು ಮೆಟ್ಟಿ ನಿಲ್ಲುವುದು ವಿರಳ. ಈ ನಿಮ್ಮ ಅಚಲ ನಿರ್ಧಾರಕ್ಕೆ ಈ ನಿರ್ಗತಿಕನ ಬಾಳಲ್ಲಿ ಭಾಗ್ಯೋದಯದ ದೀಪ ಹಚ್ಚಿದಂತಾಯಿತು.
ಹೌದ್ರಿ ರಾಮಣ್ಣವ್ರ, ನೀವ್ ಹೇಳೋದು ಕರೆ ಐತ್ರಿ. ಇನ್ ಮ್ಯಾಗ ನಿಮ್ಮ ದರಿದ್ರಿಗೆಲ್ಲ ಎಲ್ಲ ಹೋಳಕ್ಕವ್ರಿ ರಾಮಣ್ಣವ್ರ. ಕರೀರಿ ಅವ್ವಾರನ್ನ, ಕರೀರಿ ಪಟ್ಟನೆ.
ಹಾ ಸವಿತಾ, ಸವಿತಾ ಬಾರಮ್ಮ, ಇಲ್ಲಿ ಯಾರು ಬಂದಿದ್ದಾರೆ ನೋಡು ಬಾ. ನೋಡಮ್ಮ, ಯಾರು ಬಂದಿದ್ದಾರೆ ನೋಡು.
ಅವರ ಇವ್ರು ನಿಮ್ಮ ಸಾವ್ಕಾರ ಅಲ್ರಿ? ಈ ಸುರೇಶಪ್ಪನವ್ರ ಮನೆಗೆ ಹೆಂಡತಿಯಾಗಿ ಬರ್ತೀರಿ. ದೊಡ್ಡವರ ಎಲ್ಲಿದ್ರಿ? ಬರ್ರಿ ಜರ ಬರ್ರಿ. ಸಣ್ಣವರ ಉಡಿ ತುಂಬ್ರಿ.
ಬಾರಮ್ಮ ಸವಿತಾ, ಕುಳಿತುಕೋ.